ಪಾನಿಪುರಿ ರೇ ಪಾನಿಪುರಿ, ಯಾರಿಗ್ ಬೇಕು ಪಾನಿಪುರಿ? ಒಂದು ಪ್ಲೇಟ್ಗೆ 20 ರೂಪಾಯಿ, 5 ರೂಪಾಯಿನ ಟಿಪ್ಸ್ ಕಡಿಮೆ ಮಾಡಾಕತ್ತೀನಿ. ಯಾರಿಗ್ ಬೇಕ್ರಿ ಪಾನಿಪುರಿ?
ಇವ್ ಏನ್ ಬರ್ತಾನೋ ಈ ಪುರಿ ಗಿರಿ ತಗೊಂಡ್ ಕಾಸ. ಇಲ್ಲಿ ಹುಡುಗರು ಹಾಳಾಕಾವ ಇವನ್ ತಿಂದ ಕೇಳಂಗೆ ಇಲ್ಲ. ಏನೇನ ನೀನ್ ಇಲ್ಲಿ ಕುಂತಿದ್ದಿ ಸಿದ್ದಪ್ಪನ, ಆರಾಮದೇನ? ಊರಪ್ಪ ಬಸಪ್ಪ ಆರಾಮದ, ನೀ ಆರಾಮದೇನ? ಬಾರ ಕುಂದ್ರ ಬಾ.
ಪಾನಿಪುರಿ ರೇ ಪಾನಿಪುರಿ, ಯಾರಿಗ್ ಬೇಕು? ಬೇಕನ್ನಾರು ಬರ ಬರ ಬಂದು ಪಾನಿಪುರಿ ತಗೋರಿ. ಲಾಸ್ಟಿಗೆ ಬಂದ್ರೆ ಏನಿರಂಗಿಲ್ಲ.
ಏನ್ ನೋಡಪ್ಪ, ಹಿಂಗ ಹಾಳ ಹಾಳ ಮುಳು ಬಂದ ಉಣ್ಯಾ ಮಾರ್ತಾವು, ತಿಂದ ಒಂದ್ ಹೋಗಿ ಒಂದ್ ಹಾಕ ಹುಡುಗರಿಗೆ. ಇವು ಬರುದ್ ಬಿಡಂಗಿಲ್ಲ, ಅವು ತಿನ್ನೋದ್ ಬಿಡಂಗಿಲ್ಲ. ಏನ್ ಮಾಡುದು, ಕೇಳಂಗೆ ಇಲ್ಲ ಮಕ್ಳ ಮಾತು.
ಅಯ್ಯೋ, ಪಾನಿಪುರಿ ಅಂತ ತಿಂದು ಎಷ್ಟು ದಿನ ಆಗಿತ್ತು, ಭಾಳ ದಿನ ಆಗೈತಿ. ಒಂದಿನಾರ ಬಾಯಿ ಚಪ್ಪರ್ಸ್ಕೊಂಡು ತಿನ್ಬೇಕಂತ ಅನ್ನೋ ಆಸೆ. ನನ್ನ ಗಂಡ ಹೆಂಗೋ ಅಲ್ಲೇ ಕುಂತಾನು, ಒಂದು ಪ್ಲೇಟ್ ತಿಂದ್ರ ತಡಿ. ಸುಂದ್ರಿನೂ ಕರ್ಕೊಂಡು ಹೋಗ್ಕನ. ಏ ಸುಂದ್ರಿ ಬಾ, ಒಂದು ಪ್ಲೇಟ್ ಪಾನಿಪುರಿ ತಿನ್ನು. ಅಮ್ಮ ಅಮ್ಮಗ ಎಲ್ಲಾರ ಗೊತ್ತಿಲ್ಲ, ತಿಂದ್ಬರೋಣ ಬಾ. ಚಿಕ್ಕಮ್ಮ, ನಾನಾ? ನೀವು ನನ್ ಕರೆಯಕತ್ತೀರಿ? ಹ್ಞೂ ಚಿಕ್ಕಮ್ಮ, ಬನ್ನಿ.
ಪಾನಿಪುರಿ ತಿನ್ನಾಕ ನೀ ಹೆಂಡತಿ ಮಗಳ ಬಂದಂಗೈತ್ ನೋಡು ಬಸಪ್ಪ.
ಅಯ್ಯೋ, ಏನ್ ಎಲ್ಲಾರು ಎದಕ್ಕೂ ಎಲ್ಲಿ ಹೊಂಟ್ರಿ?
ಏ ಪಾನಿಪುರಿ ಬರ್ರಿ ಇಲ್ಲೇ.
ಹೇಳ್ರಕ್ಕಾರ, ಪಾನಿಪುರಿ ಬೇಕಂದ್ರೆ ಎಷ್ಟು ಬೇಕ್ರಿ? ಒಂದ್ ಪ್ಲೇಟ್, ಎರಡು ಪ್ಲೇಟ್, ಮೂರ್ ಪ್ಲೇಟ್, ಎಷ್ಟು ಬೇಕು ಹೇಳ್ರಿ. 5 ರೂಪಾಯಿ ಕಡಿಮೆ ಐತಿ. ನಾವು 5 ರೂಪಾಯಿ ಕಡಿಮೆ ಕೊಡಕತ್ತವು. ಒಂದು ಪ್ಲೇಟಿಗೆ 5 ಪೀಸ್ ಬರ್ತಾವು. ಯಾರಿಗೆ ಎಷ್ಟು ಬೇಕಷ್ಟು ತಿನ್ಬೋದು.
ನನಗೊಂದು ಪ್ಲೇಟ್ ಕೊಡಪ್ಪ ಪಾನಿಪುರಿನ.
ಅಲ್ಲಲ್ಲಿ ನೀನ್ ಪಾನಿಪುರಿ ತಿಂತಿದ್ಯಾ? ಅಯ್ಯೋ, ಅದು ಹಾಳು ಮುಳು ಹಾಕಿರ್ತಾರ. ನಿನ್ಗ ಮೊದ್ಲ ಅದು ಸರಿ ಇಲ್ಲ, ಅದು ಬಂಗೈತಿ, ಇದಾಗೈತಿ ಅಂತಿದಿ, ಹೊಟ್ಟೆ ಸರಿ ಇಲ್ಲ ಅಂತಿದಿ, ಮತ್ತೀಗ ಪಾನಿಪುರಿ ಸೌಂಡ್ ಕೇಳಿ ಪಾನಿಪುರಿ ತಿನ್ನಕ್ ಬಂದೇನ?
ಅಯ್ಯೋ, ಏನಾಗಂಗಿಲ್ಲ ಓರಿ. ಏ ನೀನು ಕೊಡಪ್ಪ, ಅವ್ರ ಹಂಗ ಹೇಳ್ತಾರ, ಒಂದು ಪ್ಲೇಟ್ ಕೊಡು ಪಾನಿಪುರಿನ. ನಿಮ್ಗೂ ಬೇಕಾರ ತಿನ್ರಿ, ನಾನೇನು ಬೇಡ ಅನ್ನಂಗಿಲ್ಲ.
ಏನಾರ ಮಾಡ್ಕೊಂತ ಹೋಗು, ಹಿಂದಾಗಡೆ ಅದಾಗತ್ತಿ ಇದಾಗತ್ತಿ ಅಂತ ನನಗೆ ಏನ್ ಹೇಳಕ್ ಬರಬೇಡ.
ಹ್ಞೂ ಹ್ಞೂ ಆಯ್ತಾಯ್ತು.
ಏ ನೀವು ತಿನ್ನಾಕತ್ರಿ ಪಾನಿಪುರಿ? ಅಲ್ಲ ಮಂಜವ್ವ, ಅಲ್ಲಿಂದ ಇಲ್ಲಿ ಓಡ್ ಬಂದೇನ ತಿನ್ನಾಕ?
ಅಯ್ಯೋ, ಮತ್ತೇನು ಮಾಡಿದ್ರಿ, ಅಲ್ಲಿ ಬಾ ಅಂದ್ರೆ ಅವ್ರು ಬರಂಗಿಲ್ಲ, ಅದಕ್ಕೆ ನಾವ ಇಲ್ಲೇ ಬಂದು. ಅಮ್ಮ ಅಮ್ಮಗ ನೋಡಿ ನೀವು ಅವ್ರು ಕಾಣಿಸ್ಲಿಲ್ಲ, ಅದಕ್ಕೆ ಸುಂದ್ರಿನ ಕರ್ಕೊಂಡು ಬನ್ನಿ. ನಿಮ್ಗೂ ಬೇಕಾದ್ರೆ ನೀವು ತಿನ್ರಿ, ನಾವು ಒಂದೊಂದು ಪ್ಲೇಟ್ ತಿಂತೇವೆ. 5 ರೂಪಾಯಿ ಕಡಿಮೆ ಅಂತ ಮತ್ತೆ. ಏನು 60 ರೂಪಾಯಿ ಆಗಿತ್ತು, ತಿನ್ರಿ.
ನನಗೇನ್ ಬೇಡ, ತಿನ್ರಿ ನೀವ ಇಬ್ರು. ಅವ್ರು ನೋಡವನ್ ಪಾನಿಪುರಿ ಮಾರಾರಂಗಾರ ಅದಾನ, ಒಳ್ಳೆ ಕಳ್ಳು ನಂಗೆ ಅದಾನ. ಅದನ್ನ ಬಿಟ್ಟು ಇವ್ರು ಪಾನಿಪುರಿ ತಿನ್ನಾಕ ಬರಂದಾರದು ಅವನಂತೆ.
ಅಯ್ಯೋ, ನೋಡಕ್ ಹೆಂಗಿದ್ರೇನು ಪಾಪ, ಅವ್ರು ಹಂಗ ಇರ್ತಾರ ಮತ್ತೆ ಪಾನಿಪುರಿ ಮಾರವ್ರು.
ಅಯ್ಯೋ ಶಿವನ. ಅಲ್ವಾ ಮಂಜವ್ವ, ಅವರು ಎಲ್ಲೆಲ್ಲಿ ಹೋಗಿರ್ತಾರೋ, ಯಾವ ನೀರು ಹಾಕಿರ್ತಾರೋ, ಎಂತ ನೀರು ಪಾನೀರಿ ಮಾಡಿರ್ತಾರೋ ಏನು, ನೀವು ನೋಡಿದ್ರ ಬಾಯಿ ತಕೊಂಬಂದ್ರಲ್ಲ ಯವ್ವ.
ಅಯ್ಯೋ, ಚಲೋ ನೀರ್ಲೇನ ಮಾಡಿರ್ತಾರ. ಅಯ್ಯಪ್ಪ, ಏನೋ ಹೆಂಗೆ ಮಾಡಿರ್ತಾರ, ಯಾವ ನೀರಿಂದ ಮಾಡಿರ್ತಾರ ಪಾನಿನ?
ಅಯ್ಯೋ, ನಾವು ಕೊಳಾಯಿಂದ ಬರ್ತಾವಲ್ರಿ ಅಕ್ಕ, ಅದರಿಂದ ಪಾನಿ ಮಾಡ್ತಾವ. ಮತ್ತೆ ಎದ್ರಿಂದ ಗಂಡ ಮಾಡ್ತೇವ ಅಂತ ಅನ್ಕೊಂಡ್ರಿ ನೀವು? ಏ, ಅದರಿಂದ ಮಾಡೋದು ನಾವು.
ತಿಂದು ನೋಡ್ರಿ ಹೆಂಗೈತೆ ಅಂತೇಳಿ ನಿಮ್ಗೆ ಗೊತ್ತಾಕತಿ. ಉಳ್ಳಾಗಡ್ಡಿ ಚಂದ ಎಲ್ಲ ತೊಳೆದ ಗಿಳದ ಮಾಡಿ ಎಂಚಿರ್ತ ನೀವು ಮೈಯಾಗಿನ ಕರಂದ್ ಇದ್ರು ಹಂಗ ಬೆಂಚ್ತೀರಿ. ಆದ್ರೆ ನಾವು ಅದನ್ನು ಸಮೇತ ತೊಳೆದು ಕಾಸ ಮಾಡ್ತೇವೆ ನಾವು. ಅಂತದ್ರಾಗ ನೀವು ನಮ್ಗ ಅಂತೀರೇನು? ಬೇಕಿದ್ರೆ ತಗೋರಿ, ಬ್ಯಾಡಂದ್ರ ಬಿಡ್ರಿ. ನೀವಿಲ್ಲ ಅಂದ್ರೆ ಮತ್ತೊಬ್ರು, ನಾನು ಹೋಗ್ತೇನಿ.
ನೋಡಪ್ಪ, ಅವ್ರು ಏನಾರ ಮಾಡುವಾರು, ನಂಗೊಂದು ಪ್ಲೇಟು ಕೊಡು. ನನಗೆ ತಿನ್ಬೇಕಂತ ಅಲ್ಲಿಂದ ಓಡೋಡ್ ಬಂದೀನಿ, ಹಂಗ ಹೋಗ್ಬೇಡ.
ಹಾಂ, ಆತ್ರಿ ಅವರ, ಬರ್ರಿ ಕೊಡ್ತೀನಿ.
ಈ ಹೆಣ್ಮಕ್ಳಿಗೆ ಏನು ಬೇಡ ನಡೀತೈತಿ. ಈ ಪಾನಿಪುರಿ ಅಂದ್ರೆ ಬಿದ್ದು ಸಾಯ್ತಾವ ನೋಡು. ಯಾಕೇನೋ ಅವಾಗ ಪಾನಿಪುರಿ ಅಂದ್ರೆ ಅಷ್ಟು ಇಷ್ಟನೋ ಏನೋ. ಇಟ್ಟು ದೊಡ್ಡ ಬಾಯಿ ತಕೊಂಡು ಒಂದೊಂದು ಪುರಿ ಹಾಕೊಂಡು ತಿಂತಾವು. ಅದ ಒಂದಿಟ್ಟು ಆ ಬಾಯಿ ದೊಡ್ಡದು ಮಾಡಿ ಆ ಮಾಡುವ ಅಂತಂದ್ರೆ ಆ ಮಾಡಕ್ ಒಲ್ಲೆ ಅಂತಾವು. ಅದು ಪಾನಿಪುರಿ ತಿನ್ನಕಾದ್ರ ಅನವಾಲ ಬಾಯಿ ತೆಗಿತಾರ. ಈಗ ಹಲ್ಲಿನ ದವಾಖಾನಿಗೆ ಹೋದಿ ಅನ್ಕೋ, ಒಂದಿಟ ನೀನು ಬಾಯಿ ತೆಗೆದು ಒಂದು ಹಲ್ಲು ತೋರಿಸುವ, ಒಂದಿಟ ಆ ಮಾಡಂತಂದ್ರ ಆ ಇಷ್ಟೇ ಮಾಡ್ತಾರ ಅದನ್ನ. ಇಷ್ಟು ದೊಡ್ಡದು ಆನು ಮಾಡಂಗಿಲ್ಲ. ಅದ ಪಾನಿಪುರಿ ತಿನ್ನಾಕನು ಇಷ್ಟು ದೊಡ್ಡದ ಬಾಯಿ ತೆಗೆದು ಆ ಪುರಿ ಒಂದು ಒಳಗೆ ಹಾಕೊಂಡು ಅಮ್ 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 ಅಂತ ತಿನ್ನೋದು ನೋಡ್ಬೇಕು ನಿನ್ನ ಅವ್ರದ್ದು. ಪಾನಿಪುರಿದಾಗ ಏನು ಇರ್ತದೋ ಏನೋ, ಅಷ್ಟು ಬಿದ್ದು ಸಾಯ್ತಾವ್.
ಯಾಕಷ್ಟು ಮಾತಾಡ್ತೀರಿ? ಬೇಕಾದ್ರೆ ನಿಮಗೂ ಒಂದು ಪ್ಲೇಟ್ ತೊಗೊಂಡು ತಿನ್ರಿ. ಅದು ಬಿಟ್ಟು ನೀವು ಯಾಕೆ ಮಾತಾಡೋದು? ಅದ್ರ ಬಗ್ಗೆ ಎಲ್ಲ ನೀವು ಮಾತಾಡೋಕೆ ಹೋಗ್ಬೇಡ್ರಿ.
ಆತ ಆತ, ನೀನ್ ತಿನ್ ತಿನ್. ಒಂದ್ ಬಿಟ್ಟು ಬೇಕಾದ್ರೆ ನಾ ಹೇಳ್ತೀನಿ, ಯಾರು ಬೇಡ ಅಂತಾರು.
ಪಾನಿಪುರಿ ನೋಡಿದ್ರ ಬಾಯಾಗ ನೀರು ಬರ್ತಾವ. ಹಂಗ ಇಷ್ಟು ವಯಸ್ಸಾದ್ರೂ ಪಾನಿಪುರಿ ತಿನ್ಬೇಕಂದ್ರ ಬಾಯಾಗ ನೀರು ಬರ್ತಾವ ನೋಡು. ಅಪ್ಪ, ನೀವೊಂದು ತಿನ್ನಪ್ಪ, ಸೂಪರ್ ಅದ ಪಾನಿಪುರಿ.
ಅಯ್ಯೋ ಬೇಡ ನಂಗೆ ಮಗಳ, ನೀ ತಿನ್ನು ಸಾಕು. ಈಗ ನಿಮ್ದು ಎರಡು ಪ್ಲೇಟ್ ಆತ್ರಿ ಅವರ. ಅಕ್ಕಾರ, ನಿಮ್ದು ಒಂದಾಯ್ತು, ಆ ಹುಡುಗಿದು ಒಂದಾಯ್ತು. ನಿಮ್ಗೆ ಇನ್ನೊಂದು ಏನಾದ್ರು ಬೇಕನ?
ನನಗಂತೂ ಸಾಕ್ರಿ, ಮೊದ್ಲ ಬಾಯ ನೋವು ಆಗೈತಿ, ನನಗೆ ಸಾಕು. ಸುಂದ್ರಿ, ನಿನಗೆ ಇನ್ನೊಂದು ಪ್ಲೇಟ್ ಬೇಕೇನ? ಸಾಕು ಚಿಕ್ಕಮ್ಮ ನಂಗೂ. ಹ್ಞೂ ಹ್ಞೂ ಸರಿ ಆಯ್ತು ರೀ, ನಮಗೆ ಸಾಕ್ರಿ. ನಮ್ದು ಇಬ್ಬರದು ಎರಡು ಪ್ಲೇಟ್ ನೋಡ್ರಿ. ನನಗೂ ಸಾಕಪ್ಪ, ಎರಡು ಪ್ಲೇಟ್ ತಿನ್ನಿ. ಒಬ್ಬಾಕೆ ಇನ್ನೊಂದು ರಾತ್ರಿ ಊಟ ಮಾಡುವಂಗ ಇಲ್ಲ. ಮಸ್ತ್ ಇದ್ದು ಬಿಡು ಪಾನಿಪುರಿ.
ಆ, ಕ್ಷಿ. ಆ, ಕ್ಷಿ.
ಯಾಕ್ರಿ ನಗ್ತೀರಿ? ಏನಾತು? ಒಂದು ಸಮಯ ಹಿಂಗೆ ನಕ್ರ ಏನಾತದ?
ನೋಡವ್ವ, ನಿಮ್ ಪಾನಿಪುರಿಯಾಗ ಪಾನ್ಯಾಗನ ಹೆಂಗ್ ಸೀನ್ ಹಾಕತಾನು, ಅವನ ಉಗುಳೆಲ್ಲ ಪಾನ್ಯಾಗ ಬಿದ್ದಿರ್ತತಿ. ಎಲ್ಲೆಲ್ಲಿ ಕರ್ಕೊಂಡಿರ್ತಾನೋ, ಏನೇನ್ ಮಾಡಿರ್ತಾನೋ. ಹಂಗ ಚಲೋ ಐತಿ ಚಲೋ ಐತಿ, ಸೂಪರ್ ಐತಿ, ಹುಳಿ ಐತಿ, ಹಂಗೈತಿ, ಖಾರ ಐತಿ ಅಂತ ಹಂಗ ತಿಂದ ತಿಂದ್ರಿ. ಓಹೋ, ಅವ್ರ ಎಲ್ಲೆಲ್ಲಿ ಕೈ ಹಾಕಿ ಕರ್ಕೊಂಡಿದ್ದು ಬೇವ್ರಿನ ವಾಸನೆ ಎಲ್ಲ ಸೇರಿಸಿ ನಿಮ್ಗೆ ಸೂಪರ್ ಅನ್ಸಿರ್ಬೇಕಲ್ಲ.
ಅಯ್ಯೋ ಸುಮ್ಮನಿರಿ ನೀವು.
ಅಯ್ಯೋ ಅನಾರ್, ಹಂಗೆ ಯಾಕಂತೀರಿ?
ಯವ್ವ, ಇವೇನ ಇಷ್ಟು ಕೆಮ್ಮತಾನೋ, ಇಷ್ಟು ಸೀನಾಕತ್ತಾನೋ, ಉಗುಳು ಈಗಳೆಲ್ಲ ಪಾನ್ಯಾಗ ಸಿಡಿತಂದ್ರ ನಾವ್ ಹಂಗ ತಿಂದೋ ಏನು?
ಅಯ್ಯೋ ಏನಿಲ್ರಿ ಅಕ್ಕಾರ, ಅದು ಸ್ವಲ್ಪ ಚಳಿ ಅಲ್ಲ, ಬೆಳಗಿನ ಜಾವ ಎದ್ದು ಎಲ್ಲ ಮಾಡ್ಕೊಂಡು ಬರ್ಬೇಕಾರ ಅಂದ್ರ ತಣ್ಣೀರ್ದಾಗ ಸ್ನಾನ ಮಾಡ್ತವ, ಸ್ವಲ್ಪ ನೆಗಡಿ ಆಗೈತ್ರಿ, ಸ್ವಲ್ಪ ಕೆಮ್ಮ ಸೀನು ಅಷ್ಟೇ ಬಂದತ್ರಿ. ಅದ್ ಬಿಟ್ರಿ ಏನಿಲ್ರಿ, ಎಲ್ಲ ನಾವು ಪ್ಯೂರ್ ನೀರು ಚಲೋದ್ರಲ್ಲೇ ಮಾಡಿರ್ತೇವ್ರಿ. ಚಲೋ ಎಣ್ಣ್ಯಾಗ ಪುರಿ ಕರ್ದಿರ್ತವು. ನೀವು ಏನ್ ಇದು ಮಾಡಕ್ ಹೋಗ್ಬ್ಯಾಡ್ರಿ.
ಅಯ್ಯ ಹಾಳಾದವನ, ಅಲ್ಲೇ ಸೀಂತಿದಿ, ಅಲ್ಲೇ ಕೆಮ್ತಿದಿ, ಎಲ್ಲ ನಿನ್ಗಳು ಪಾನ್ಯಾಗ ಬಿದ್ದಿರ್ತೈತೆ. ಅಯ್ಯೋ ಹಂಗ ತಿಂದ್ಬಿಟ್ಟು ಅಲ್ಲೋ, ನನ್ನ ಗಂಡ ಹೇರು ನಾನು ಕೇಳ್ದ ಯಾರು ಎರಡು ಪ್ಲೇಟ್ ತಿನ್ನಿ. ಅಯ್ಯೋ ಶಿವನ, ಏನಾಕತ್ತೋ ಏನೋ, ನಮಗೂ ಇದ್ರ ರೋಗ ಎಲ್ಲ ನಮ್ಗೆ ಬರ್ತತೋ ಏನೋ.
ಏನ್ರ ಆಗ್ವತ್ರಿ ಅವರ, ನಮ್ ರೊಕ್ಕ ಕೊಡ್ರಿ, ನಾನು ಹೋಗ್ಬೇಕ. ಮತ್ ಮುಂದ್ ಹೋಗ್ಬಿಡ್ದ ಅಂದ್ರ ಅಲ್ಲಿ ಮತ್ ಕೊಟ್ಟ ಹೋಗ್ಬೇಕ ನಾನು ಇವನ್ನೆಲ್ಲ ಮಾರ್ಕೊಂಡ್ ಕಾಸು.
ಅಯ್ಯೋ ಚಿಕ್ಕಮ್ಮ, ನಮಗ ಅವ್ರಿಗೇನ್ ರೋಗ ಐತಲ್ಲ ಅದೇ ಬರ್ತಿರ್ಬೋದಂತ ಅನ್ಸಾತ್ ನನಗ. ಹೌದ್ಲೇ, ನಂಗೂ ಹಂಗ ಅನ್ಸಾತಿ. ನಿಮ್ಮ ಪೇರು ಕೇಳದ ತಿಂದ್ಬಿಟ್ಟು ಏನ್ ಮಾಡ್ಬೇಕು ಏನೋ. ಹಾಳಾದಂಗ ರೊಕ್ಕ ಬೇರೆ ಕೊಡ್ಬೇಕಿನ್ನ, ಅದು ಗಂಟ್ಲಿಗೆ ಬಂದು ಕುಂತಂಗ ಆಗ್ಬಿಟ್ಟೈತಿ. ಏನ್ ಮಾಡೋದು, ಈ ಕಡೆ ನುಂಗಕ್ಕಾಗದ ಈ ಕಡೆ ಉಗುಳಕ್ಕಾಗ್ದಂಗ ಆಗೈತಿ. ತಿನ್ನೋದು ನೋಡ್ರಿ ತಿಂದ್ಬಿಟ್ಟವು, ಗಂಟ್ಲು ನೋಡ್ರಿ ಹಿಂಗಾಗತೈತಿ. ಏನ್ ಮಾಡೋದು ಶಿವನ?
ಏನ್ರ ಆಗ್ವಲ್ತ್ರಿ ಅಕ್ಕಾರ, ನಮ್ ರೊಕ್ಕ ಕೊಡ್ರಿ. ನಿಮ್ದು 20 20 40, ನಿಮ್ದು 40, ಒಟ್ಟ ಟೋಟಲ್ ಆಗಿ 80 ರೂಪಾಯಿ ಕೊಡ್ರಿ ನಮಗ. ನಾವು ಹೋಗ್ಬೇಕು, ನಮಗ ಹೊತ್ತಾಕತಿ.
ತಗೊಂಡ್ ಹಾಳಾಗ ಹೋಗೋ ಆ ಕಡೆ. ಅಯ್ಯವ್ವ, ಹೊಟ್ಯಾಗ ಗಡ್ಬಡದಂಗ ಆಗತೈತಿ. ಪಾನಿಪುರಿ ತಿಂದ್ಮ್ಯಾಲ ಹಿಂಗ ಆಗತೈತಿ ನನಗ. ಅಯ್ಯೋ ಶಿವನ, ಏನ್ ಮಾಡೋದೀಗ? ಏನಾಗ್ತದೋ ಏನೋ ನನಗ. ಯಾಕೆ ಇಂಥ ಪರಿ ಗಡ್ಬಡ ಆಗೈತು? ಅಯ್ಯೋ, ಎರಡೆರಡು ಪ್ಲೇಟ್ ಬೇರೆ ತಿಂದ್ಬಿಟ್ಟನು, ಇದು ಕಡಿಮೆ ಆಗ್ದಂಗ ಕಾಣಕತ್ತದ ನನಗ. ಹಾಳಾದ ಸುಂದ್ರಿ ಮಾತು ಕಟ್ಕೊಂಡ ನಾನು ಪಾನಿಪುರಿ ತಿನ್ನಕ್ ಬಂದ್ಬಿಟ್ನಿ. ಅಯ್ಯೋ ಚಿಕ್ಕಮ್ಮ, ನೀವ ನನ್ ಕರ್ಕೊಂಬಂದ, ನಾನು ನಿಮ್ಮನ್ನ ಕರ್ಕೊಂಬಂದನಂತ ಯಾಕೆ ಸುಳ್ಳು ಹೇಳಕತ್ತೀರಿ? ಏನ್ಲಿ ಹಿಂಗಂತಿದಿ? ಯಾಕ ನೀನ ಅಂದಿಲ್ಲ ಅಲ್ಲಿ ಸೌಂಡ್ ಬರತ್ತ ಚಿಕ್ಕಮ್ಮ ಪಾನಿಪುರಿ ಅಂತೇಳಿ? ಅಯ್ಯೋ, ನಾನು ಯಾವಾಗ ಅನ್ರಿ ಚಿಕ್ಕಮ್ಮ, ಈ ನೀವೇನು ಎಲ್ಲ ನನ್ನ ಮೇಲೆ ಹಾಕಕತ್ತೀರಿ?
ಅಯ್ಯೋ ಇರ್ಲನ್ರಿ, ಯಾರ್ದರ ಮೇಲೆ ಯಾರ್ದರ ಹಾಕುವಾರಿ. ಹೋಗ್ರಿ, ಮನಿಗೆ ಹೋಗಿ ಕೆಲಸ ನೋಡ್ಕೊಳೋಗ್ರಿ. ಬ್ಯಾಡ್ ಬ್ಯಾಡ ಅಂದ್ರು ತಿಂದ ಇದನ್ ಮಾಡಾಕತ್ತಾರ ಈಗ.
ಅಯ್ಯೋ, ನನಗ ಭಾಳ ತ್ರಾಸ ಆಗತಿ ಅವ್ವ ಹೊಟ್ಯಾಗ. ಆ ಬಾಡ್ಯಾ ಕೆಮ್ಮುದ್ ನೋಡಿ, ಶೀನೋದ್ ನೋಡಿ ನನಗ ವಾಂತಿ ಬಂದಂಗ ಆಗತಿ. ಎರಡು ಪ್ಲೇಟ್ ತಿನ್ನುವಾಗ ಏನ್ ಅನ್ಸ್ಲಿಲ್ಲ, ಈಗ ಹಿಂಗ ಅನ್ಸಾತೇವ್ವ.
ಹೇಳಿದ ಮಾತು ಎಲ್ಲಿ ಕೇಳ್ತೀನಿ ನೀನು? ಶಾಲ್ಯಾರಂಗ ಹೇಳಿದ ಮಾತು ಕೇಳಿದ್ರ ಹಿಂಗ್ಯಾಕೆ ಆಗ್ತೈತ? ಹೇಳಾಕತ್ತಾರ ಮೊದ್ಲು ಆರಾಮ್ ಇರಂಗಿಲ್ಲ, ತಿನ್ಬೇಡ ಮಾಡ್ಬೇಡ ಅಂದ್ರೆ ಒಂದ್ ಮಾತು ಮಂದ ಏನು ಕೇಳ್ತೇನ? ಹ್ಞೂ, ನೀನ್ ರೊಕ್ಕ ಕೊಡ್ತೇನ ಅಂತ ತಿಂದಿಲ್ಲ. ಹೋಗು ಮಾಡ್ಕೋ, ಕಕ್ಕೋ ತಿಂದಿದ್ದನ್ನೆಲ್ಲ. ರೊಕ್ಕ ಕೊಡೋದು, ತಿನ್ನೋದು, ಕಕ್ಕೊಂತ ಕುಂದ್ರದು, ಮತ್ತಿನ್ನೇ ನಿನ್ ಕೆಲಸ.
ಅಯ್ಯೋ ಹಾಳ ಸುಂದ್ರಿ, ನಿಮ್ಮ ಅಪ್ಪನ ಮುಂದ ನನ್ನ ಹೆಸರ ಹೇಳ್ತೇನ? ಮನಿಗೆ ಬಾ, ನಿನಗೊಂದಿಟ ಮಾಡ್ತಾನೆ ಮದ್ವಿ.
ಸುದ್ರಿ, ಮನಿಗೆ ಹೋಗಿ ನೀನು ನಿಮ್ ಚಿಕ್ಕಮ್ಮನ ಜೊತೆ. ಇಲ್ಲೇನ್ ಮಾಡ್ತಿದಿ?
ಸರಿಯಪ್ಪ. ಚಿಕ್ಕಮ್ಮ, ನೀವು ಮಾಡೋದೆಲ್ಲ ಮಾಡಿ ನನ್ನ ಮೇಲೆ ತಪ್ಪಾಕಿರ ನಾನು ಯಾಕೆ ಸುಮ್ಮನೆ ಇರಲಿ? ಇಷ್ಟೇನ ನಾನು ಸುಮ್ಮನೆ ಇದ್ನಿ. ಇನ್ ಮುಂದ ಈ ಸುಂದ್ರಿನ ನೋಡು ಅಂದ್ರ ಕೆಲ್ಸಕ್ಕೆ ಹೋಗ್ತಾನ, ರೊಕ್ಕನೂ ಕೊಡ್ತಾನ. ನೀವು ಚಂದಾಗ ಇದ್ರ ನಾನು ನಿಮ್ ಜೊತೆ ಚಲೋ ಇರ್ತಾನ. ನೀವು ನನ್ನ ಜೊತೆ ಚಂದಾಗ ಇರ್ಲಿಲ್ಲ ಅಂದ್ರ ನಾನು ನಿಮ್ ಜೊತೆ ಚಲೋ ಇರಂಗಿಲ್ಲ ಅಷ್ಟೇ. ಇನ್ ಮುಂದೆ ನೋಡ್ತಾನ, ಮನೆಗೆ ಬಾ, ಚಂದಾಗ ಬುದ್ಧಿ ಕಲಿಸ್ಲಿಲ್ಲ ಅಂದ್ರ ಮಂಜವ್ವ ಯಾರಂತ ಗೊತ್ತಾಕತ್ ನಿನಗ.
ಅಯ್ಯೋ ಅಕ್ಕಾರ, ಬಾಳ ವಾಂತಿ ಆಕತ್ತೇನೋ ನಿಮಗ.
ಅಲ್ಲಿ ಶೀನ್ತಾವು, ಅಲ್ಲೇ ಕೆಮ್ತಾವು, ಉಚ್ಚಿ ಹೋದಿರ್ತಾವು, ಮಾಡಿರ್ತಾವು. ಹಂಗ ಬಂದ ಪಾನಿ ತಗೊಂಡ ಈ ಪುರಿ ತಗೊಂಡ ಪಾನ್ಯಾಗ ಎದ್ದೆ ಕೊಟ್ಟು ಬಿಡ್ತಾವು. ಹಂಗ ಕುಡಿತೇವು, ಗೊತ್ತಿಲ್ಲದು ಹಂಗ ತಿಂತಾವು. ಎಲ್ಲಿಗೋ ಒಂದೊಂದು ಕ್ಲೀನ ನೀಟ್ನೆಸ್ ಇರ್ತಾವು. ಹಾಂ, ಇವಕ್ಕೂ ಹೆಂಗೆ ಹೇಳ್ಬೇಕು ನಾವು? ಹಾಂ, ಅಯ್ಯೋ ದೇವ್ರ, ಇನ್ನೊಮ್ಮೆ ಪಾನಿಪುರಿ ತಿನ್ನಂಗಿಲ್ಲ. ಪಾನಿಪುರಿ ಅಂತಲ್ಲ, ಹೊರಗಡೆದ ಐಟಮ ತಿನ್ನಬಾರ್ದು. ಅದನ್ನ ನಾವು ತಿಂದು ಅಂದ್ರ ನಮಗೆ ಹಿಂಗ ಆಗ್ತತೆ ಏನೋ.
ಹುಡುಗರು ಅದು ಬೇಕು ಇದು ಬೇಕು ಅಂತವ. ಕುರ್ಕುರಿದಾಗ ಏನು ಹಾಕಿರ್ತಾರೋ ಏನೋ, ಅದನ್ನು ಹಂಗೆ ತಿಂದು ಬರ್ತಾವ ಹುಡುಗರು. ಅದಕ್ಕೆ ಅವಕ್ಕೆ ಆ ರೋಗ ಈ ರೋಗ ಬರ್ತಾವು. ಮನ್ಯಾಗ ಮಾಡಿ ತಿಂದ್ರೆ ಏನಾಗಂಗಿಲ್ಲ. ಅದು ಹೊರಗಡೆ ತಿಂದು ಬಂದ ಅದು ಇದು ಫುಡ್ ಪಾಯ್ಸನ್ ಅನ್ನೋ ಹಂಗೆ ಆಗ್ಬಿಡ್ತೈತಿ. ಈಗ ನನಗೆ ನೋಡು ಹೆಂಗೆ ಆಕೈತಿ. ತಿನ್ನೋ ಆಸೆ ಆತ, ಹಸು ಬೇರೆ ಆಗಿತ್ತು. ತಿಂದ್ರ ತಡಿ ಅಂತ ಎರಡು ಪ್ಲೇಟ್ ತಿನ್ನೋರಾಗ ಅಂದ್ರೆ ಹಿಂಗೆ ಆಕತಿ ಬಿಡ್ತು. ಎಲ್ಲ ತಿಂದಿದ್ದೆಲ್ಲ ವಾಂತಿ ಮಾಡುವಂಗ ಆತ್ ನನ್ನ ಪರಿಸ್ಥಿತಿ. ಹಾಂ, ಆ ಕಡೆ ರೊಕ್ಕ ದಂಡ, ಈ ಕಡೆ ನಾನು ಮೆತ್ತಗಾಗ್ಬಿಡ್ತಾನೆ.
ಅದಕ್ಕೆ ರೀ ಅಕ್ಕಾರ, ಮನ್ಯಾಗ ಎಲ್ಲ ನೀವು ಫೋನ್ಯಾಗ ನೋಡ್ಕೊಂಡ ಮಾಡ್ಕೊಂಡ ತಿನ್ಬೇಕ್ರಿ. ಇಲ್ಲ ಅಂದ್ರ ನಿಮ್ ಸಸಿಗೆ ಹೇಳ್ಬೇಕು, ಮಾಡ್ಕೊಡ್ತಿದ್ಲಲ್ಲ, ಮಾಡ್ಕೊಡಣ ತಿಂದಿದ್ರು ಆಗ್ತಿತ್ತು.